ನೋಡಿ, ಇಂದು ಬೋಟಿ fry, ಬೋಟಿ ಸಾರು ಮಾಡೋಣ ಅಂತ. ಸೊ ಅದಕ್ಕೆ ಒಂದು ಫುಲ್ಲು ಬೋಟಿ ತೊಗೊಂಬಂದಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಂಡು ಈಗ ಇದನ್ನು ಒಂದು ಕುಕ್ಕರಲ್ಲಿ ನೀರು, ಅರಿಶಿನ ಪುಡಿ, ಉಪ್ಪು ಹಾಕಿ ಕುದಿಸ್ಕೋತೀನಿ. ನೋಡಿ, ಕುಕ್ಕರಲ್ಲಿ ಬೋಟಿ ಹಾಕಿ ನೀರು ಈ ಮಟ್ಟಕ್ಕೆ ಹಾಕ್ಕೊಂಡಿದ್ದೀನಿ.
ಏನು ಹೋಮ್ವರ್ಕ್ ಇಲ್ವೇನ್ರೆ ನಿಮಗೆ ಇವತ್ತು?
ಇದಕ್ಕೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ.
ಮಾತಾಡ್ತೀವಿ ಚಿನ್ನು, ಇವತ್ತೇನು ಹೇಳ್ಕೊಟ್ರು?
ಆಮೇಲೆ ನೋಡಿ, ಇಷ್ಟು ಕಲ್ಲು ಉಪ್ಪು ಹಾಕ್ತಾಯಿದ್ದೀನಿ.
ಮಲ್ಟಿಪ್ಲಿಕೇಶನ್ ಅಂಡ್ ಡಿವಿಷನ್ ಹೇಳ್ಕೊಟ್ರು. ಮತ್ತೆ ಇಂಗ್ಲಿಷಲ್ಲಿ The Phantom Pepper the Phantom Pet 1 ಹೇಳ್ಕೊಟ್ರು.
ಓಕೆ, ಈಗ ಇದನ್ನು ಚೆನ್ನಾಗಿ ಬೇಯೋಕ್ಕೆ ಬಿಟ್ಬಿಡೋಣ.
ಮತ್ತೆ ಕನ್ನಡದಲ್ಲಿ
ನಾನು ಎಲೆಕ್ಟ್ರಿಕ್ ಸ್ಟವಲ್ಲಿ ಮಾಡ್ತಾಯಿರೋದು.
ಮತ್ತೆ ಸೋಷಿಯಲಲ್ಲಿ PDF ಹಾಕ್ಸಿದ್ರು ನಮಗೆ.
ಸೊ ಅದ್ರ ಪ್ರಕಾರ ಪ್ರೆಷರ್ ಹಾಕಿ
ಮತ್ತೆ ಸೈನ್ಸಲ್ಲಿ ನಮಗೆ ನೋಟ್ಸ್ ಬರ್ಸಿದ್ರು. ಆ ನೋಟ್ಸ್
ಇದನ್ನು 10 ಮಿನಿಟ್ಸು
ಆಕ್ಸೆಲ್
ಬೇಯಿಸೋಣ.
ವೀಲ್ ಆಕ್ಸೆಲ್ ಬಗ್ಗೆ.
ನೋಡಿ, ಇಲ್ಲಿ 10 ಮಿನಿಟ್ಸು ಇದು ಮಾಡಿದ್ದೀನಿ. ಅದು ಬೇಯಲಿ ಅದರ ಪಾಡಿಗೆ. ನೋಡಿ, ಒಂದು ಬೋಟಿ ತೊಗೊಂಬಂದು ಇದನ್ನು ಉಪ್ಪು, ಅರಿಶಿನ ಹಾಕಿ, ನೀರು ತಕ್ಕ ಮಟ್ಟಿಗೆ ಹಾಕಿ ಇದನ್ನು ಕುದಿಸ್ಕೊಂಡು ಬೇಯಿಸಿ ಇಟ್ಟಿದ್ದೀನಿ. ಈಗ ಇದನ್ನು ನಾನು ಎರಡು ಭಾಗ ಮಾಡಿ ಒಂದು ಬೋಟಿ ಗೊಜ್ಜು ಥರ ಸಾರು ಮಾಡ್ತೀನಿ, ಇನ್ನೊಂದು ಬೋಟಿ ಪೆಪ್ಪರ್ fry ಮಾಡ್ತೀನಿ. ಸೊ ಪೆಪ್ಪರ್ ಫ್ರೈಗೆ ಬೇಕಾಗುವ ಸಾಮಾನು: 1.5 ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, 6 ಮೆಣಸಿನ್ಕಾಯಿನ ಉದ್ದುದ್ದ ಹಚ್ಕೊಂಡಿದ್ದೀನಿ, ಸ್ವಲ್ಪ ನಿಂಬೆಹಣ್ಣು, ಆಮೇಲೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ ಹಚ್ಚಿರೋದು,
ನಾಳೆ ಪಪ್ಪಂಗೆ ಗ್ಲಾಸ್. ಇವಾಗ ಆಗಲ್ಲ ಕಣೆ. ಯಾವ ಕಡೆ? ಮಾಡೆಲ್ ಮಾಡ್ಕೊಂಬರಕ್ಕೆ ಹೇಳ್ದಾಳು.
ಒಂದು ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡು ಇಟ್ಕೊಂಡಿದ್ದೀನಿ, 3 ಮೊಟ್ಟೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ, ಆಮೇಲೆ ಕುಟ್ಟಿದ ಮೆಣಸಿನ ಕಾಳನ್ನ ಕುಟ್ಟಿಟ್ಕೊಂಡಿದ್ದೀನಿ.
ಮುಂಚೆನೆ ಬೊಗಳ್ಬೇಕಾಗಿತ್ತು.
ಆಮೇಲೆ ಇದು ವೈಟ್ ಪೆಪ್ಪರು, ಇದು ಕ್ಯುಮಿನ್ ಪೌಡ್ರು, ಆಮೇಲೆ ಇದು ಜಿಂಜರ್ ಗಾರ್ಲಿಕ್ಕು ಪೌಡ್ರು, ಇದು ಗರಂ ಮಸಾಲ ಪೌಡ್ರು. ಇದಿಷ್ಟು ಪೆಪ್ಪರ್ ಬೋಟಿ fryಗೆ ಬೇಕಾಗುವ ಸಾಮಗ್ರಿಗಳು. ಈಗ ಬೋಟಿ ಗೊಜ್ಜು ಸಾರು ಥರ ಮಾಡೋದಕ್ಕೆ 1.5 ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಹಚ್ಚಿಟ್ಕೊಂಡಿದ್ದೀನಿ. ಇದು ಒಂದು ಈರುಳ್ಳಿನ ಇದು ಮಾಡಿ ಇಟ್ಕೊಂಡಿದ್ದೀನಿ.
ಈಗ ತಗೊಂಡ್ ಬರ್ತೀಯಾ?
ಟೊಮೊಟೊ, ಕೊತ್ತಂಬರಿ, ಆಮೇಲೆ ಚಕ್ಕೆ, ಲವಂಗ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಬಾಣಲಿಲಿ
ನಂಗೇನ್ ಗೊತ್ತು, ಅವ್ರು ಹೇಳಿದ್ರು ನಂಗೆ ಇವತ್ತು ನನಗೆ ಬೈತೀಯಲ್ಲ ಮತ್ತೆ. ಬೈಯೋದು ಎವ್ರಿ ಟೈಮ್ ನನಗೆ ಅದಕ್ಕೆ.
ಏಯ್, ನಾವೇನೇ ಮಾಡಕ್ಕಾಗುತ್ತೆ?
ಹುರ್ಕೋತೀನಿ.
ನೀನ್ ಬೊಗಳಬೇಕಿತ್ತು ಮುಂಚೆನೆ.
ಹುರ್ಕೊಂಡು ಆಮೇಲೆ ಕಾಯಿನ ಹಾಕಿ ಹುರ್ಕೊಂಡು ಅದ್ರ ಜೊತೆ ಮಿಕ್ಸಿಲಿ ಹಾಕ್ಕೊಂಡು 1 ಸ್ಪೂನು ಹುರ್ಗಡ್ಲೆ, 1.5 ಸ್ಪೂನು ಮೆಣಸಿನ ಪುಡಿ, 1 ಸ್ಪೂನು ಗಸಗಸೆ ಹಾಕೋತೀನಿ.
ಅವ್ರಿಗೆ ಗೊತ್ತಿತ್ತು.
ಆಮೇಲೆ ಮನೇಲಿ ಮಾಡಿರೋ ಧನಿಯಾ ಪುಡಿ 2 ಸ್ಪೂನ್ ಹಾಕೋತೀನಿ. ಇದನ್ನು ಹಾಕಿ ಫುಲ್ಲು ಎಲ್ಲ ರುಬ್ಬೋದು, ಒಂದು ಪೇಸ್ಟ್ ಮಾಡಿ ಅದನ್ನು ಸಾರು ಥರ ಮಾಡೋದು, ಅಂದರೆ ಗೊಜ್ಜು ಥರ, ಬೋಟಿ ಗೊಜ್ಜು ಥರ. ಈಗ ಮಾಡುವ. ಈಗ ಮೊದಲಿಗೆ ಬೋಟಿ ಗೊಜ್ಜು ಸಾರು ಮಾಡುವ. ನೋಡಿ, ಇದನ್ನು ಮತ್ತೊಮ್ಮೆ ತೊಳ್ಕೊಂಡಿದ್ದೀನಿ ಬೇಯಿಸಾದ್ಮೇಲೆ ಕ್ಲೀನಾಗಿ. ಈಗ ಬೋಟಿ ಮಸಾಲೆ ಮಾಡ್ಕೊಳ್ಳೋಣ ಬೋಟಿ ಗೊಜ್ಜಿಗೆ.
ಏನ್ ಮಾಡಿದ್ಯಾ ಚಿನ್ನು? ನಿನ್ಗೇನಾದ್ರು ತಿಕ್ಲಾತಿದ್ಯಾ?
ಅದಕ್ಕೆ ಸ್ಟವ್ ಹಚ್ಚಿ ಬಾಣಲಿ ಇಟ್ಟು
ಟೆನ್ಷನ್ ಕಂಟ್ರೋಲ್ ಮಾಡಕ್ ಕೊಡಕ್ಕಾಗ್ದಲೆ ಮಂಗ್ ಆಡ್ದಂಗ್ ಆಡ್ತೀಯಾ?
ನೋಡಿ ಇಷ್ಟು ಎಣ್ಣೆ ಬಿಟ್ಕೋತಾ ಇದ್ದೀನಿ, ಇಷ್ಟು ಸಾಕು. ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ ಎಲ್ಲ fry ಮಾಡಿಕೊಂಡು ಅದನ್ನು ರುಬ್ಬೋದಕ್ಕೆ ಹಾಕೊಳ್ಳೋಣ. ನೋಡಿ, ಎಣ್ಣೆ ಕಾಯ್ದಿದೆ. ಈಗ ಈರುಳ್ಳಿ ಹಾಕೋತೀನಿ ಮೊದಲಿಗೆ.
ಹಲೋ, ಆ nothing why, what happened?
ಹಾಗೆ ಬೆಳ್ಳುಳ್ಳಿ ಹಾಕೋತೀನಿ, ಶುಂಠಿ ಬೆಳ್ಳುಳ್ಳಿ,
2 days, One day I saw, but I could not call you back. I was thinking to call you back, but the other day I did not see.
ಚಕ್ಕೆ ಲವಂಗ ಹಾಕೋತೀನಿ,
Oh, is it? Oh, no, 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 no.
Tomato ಹಾಕೋತಾ ಇದ್ದೀನಿ.
Yesterday, only I saw. No, I thought of calling you back, but I could not call you somehow. But the other day I could not see your call.
ಈಗ ಇದನ್ನು ಚೆನ್ನಾಗಿ fry ಮಾಡ್ಕೊಳ್ಳೋಣ, ಸ್ವಲ್ಪ ಮೆತ್ತಗಾಗೋ ಹಂಗೆ.
Yeah, tell me. Tell me, take care. Actually, I thought of calling you twice.
ಕಾಯಿನೂ ಹಾಕೋತಾ ಇದ್ದೀನಿ.
Then I got so busy, I could not call you twice. What happened, Yuga? Today college, wake up college I was in.
We like the English, I see it on the English, and that SOP I told you know Sanjana, we like the college,
ಹಾಗೆ ಕೊತ್ತಂಬರಿ ಹಾಕೋತಾ ಇದ್ದೀನಿ.
then they
so ಇದಿಷ್ಟು ಜಾಸ್ತಿ ಇದಾಗೋದು ಬೇಡ, ಲೈಟಾಗಿ fry ಆಗಲಿ. fry ಆದಮೇಲೆ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಇದ್ರ ಜೊತೆಗೆ ಗಸಗಸೆ, ಹುರ್ಗಡ್ಲೆ, ಮಸಾಲೆ ಪೌಡ್ರು ಹಾಕ್ಕೊಂಡು ರುಬ್ಬೋದು. ಓಕೆ, ನೋಡಿ ಸಾಕು ಇಷ್ಟು ಬೇಯಿಂದ್ರೆ. ಇವಾಗ ಇದನ್ನು ನಾನು ಮಿಕ್ಸಿಗೆ ಹಾಕೋತೀನಿ. ಸ್ವಲ್ಪ ತಣ್ಣಗಾಗಲಿ, ಹಂಗೆ ಬಿಡೋಣ ಇದನ್ನು. ನೋಡಿ, ಬೋಟಿ ಪೆಪ್ಪರ್ fry ಮಾಡೋಕ್ಕೆ ಬಾಣಲಿ ಒಂದು ತವಾ ಇಟ್ಕೊಂಡಿದ್ದೀನಿ. ಸಣ್ಣ ಉರಿಲಿ ಈಗ ಇದು ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಸಾಕು ಇಷ್ಟು ಎಣ್ಣೆ. ನೋಡಿ, ಎಣ್ಣೆ ಕಾಯ್ದಿದೆ. ಈಗ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ ಫಸ್ಟಿಗೆ. ಜಜ್ಜಿರೋ ಬೆಳ್ಳುಳ್ಳಿ ಇದು ಚೆನ್ನಾಗಿ fry ಆಗಲಿ. ಹಾಗೆ ಸ್ವಲ್ಪ ಈರುಳ್ಳಿ ಬೆರೆಸ್ಕೊತಾ ಇದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ದು ಉದ್ದುದ್ದನ್ನದು ಅದನ್ನು ಹಾಕೋತಾ ಇದ್ದೀನಿ. ಕರಿಬೇವು ಹಾಕೋತಾ ಇದ್ದೀನಿ. ಈಗ ಬೋಟಿ ಹಾಕೊಳ್ಳೋಣ.
ಈಗ ಇದನ್ನು ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಅಲ್ಲಾಡಿಸಿ fry ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಕುಟ್ಟಿದ ಪೆಪ್ಪರ್ ಪೌಡ್ರನ್ನ ಹಾಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ನೀರು ಹಾಕಿದ್ದೀನಿ ಮತ್ತು ಬೇಯಲಿ ಅಂತೇಳಿ. ಹಾಗೆ ಇದು ಕುಟ್ಟಿದ ಮೆಣಸಿನ ಪುಡಿ ಎಲ್ಲ ಹಾಕಿ ಇದಕ್ಕೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ಕು ಪೌಡ್ರ್ ಹಾಕಿ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ಇದನ್ನು ಹೋಯ್ತಾ ಇದ್ದೀನಿ. ಈಗ ಕೊತ್ತಂಬರಿ ಹಾಕೋತೀನಿ. ಸ್ವಲ್ಪ ಬೆಂದಾದಮೇಲೆ ಮೊಟ್ಟೆ ಒಡೆದು ಹಾಕ್ತೀನಿ. ನೋಡಿ, ಒಂಚೂರು ಅರಿಶಿನ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಗರಂ ಮಸಾಲೆ ಹಾಕಿದ್ದೀನಿ. ಆಮೇಲೆ ಕ್ಯುಮಿನ್ ಪೌಡ್ರ್ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಈಗ ಬೇಯಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಇನ್ನೊಂಚೂರು ಮೆಣಸಿನ ಪುಡಿನೂ ಉದುರಿಸಿದ್ದೀನಿ. ಇದನ್ನು ಚೆನ್ನಾಗಿ ಕಲಸಿ fry ಮಾಡಿದ್ರೆ ನಮ್ಮದು ಪೆಪ್ಪರ್ ಬೋಟಿ fry ರೆಡಿ ಆಗುತ್ತೆ. ನೋಡಿ, ಈಗ ಸ್ವಲ್ಪ ಲೆಮನ್ ಹಿಂಡ್ಕೋತಾ ಇದ್ದೀನಿ. ಸಾಕಿಷ್ಟು. ಈಗ ನೋಡಿ, ಇದು ಆರಿದೆ. ಇದನ್ನು ರುಬ್ಬಿರೋ ಮಸಾಲಾನ ಜಾರ್ಗೆ ಹಾಕೋತೀನಿ. ನೋಡಿ, fry ಮಾಡಿರೋ ಇದನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇಷ್ಟು ಗಸಗಸೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹುರ್ಗಡ್ಲೆ, ಒಂದು ಸ್ಪೂನು ಮೆಣಸಿನ ಪುಡಿ, ಹಾಗೆ ಮನೇಲಿ ಮಾಡಿದ ಮಸಾಲೆ ಪೌಡ್ರು, ಇದು ಧನಿಯಾ ಪೌಡ್ರು ಇದು ಮಿಕ್ಸು, ಇದು 2 ಸ್ಪೂನ್ ಹಾಕೋತೀನಿ.
ಸೊ ಇದಿಷ್ಟು ಹಾಕಿ ಇದನ್ನು ಚೆನ್ನಾಗಿ ನುಣ್ಣಕ್ಕೆ ರುಬ್ಕೊಳ್ಳೋಣ, ಸ್ವಲ್ಪ ನೀರು ಹಾಕಿ. ನೋಡಿ, 3 ಮೊಟ್ಟೆ ಒಡೆದು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಇದು ಮಾಡಿ ಮಿಕ್ಸ್ ಮಾಡಿ ಇದು ಮಾಡಿದ್ರೆ ನಮ್ಮದು ಪೆಪ್ಪರ್ ಬೋಟಿ fry ರೆಡಿಯಾಗುತ್ತೆ. ನೋಡಿ, ನಮ್ಮ ಪೆಪ್ಪರ್ ಬೋಟಿ fry ರೆಡಿಯಾಗಿದೆ, ಸೂಪರಾಗಿದೆ. ನೋಡಿ, ಮಸಾಲೆ ಚೆನ್ನಾಗಿ ರುಬ್ಬಿಟ್ಕೊಂಡಿದ್ದೀನಿ ನುಣ್ಣಕ್ಕೆ. ಈಗ ಬಾಣಲಿ ಇಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಟು ಇಷ್ಟು ಸಾಕು ಎಣ್ಣೆ ಬಿಟ್ಟ ಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಇದು ಮಾಡೋಣ, fry ಮಾಡೋಣ. ಒಂಚೂರು ಕಂದು ಬಣ್ಣಕ್ಕೆ ಬರಲಿ. ಸ್ವಲ್ಪ ಉಪ್ಪು ಹಾಕೋತೀನಿ ನಾನು. ನೋಡು, ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು fry ಮಾಡೋಣ ಚೆನ್ನಾಗಿ. ಸ್ವಲ್ಪ ಕಂದು ಬಣ್ಣಕ್ಕೆ ಬಂದಮೇಲೆ ಈ ಮಸಾಲೆ ಹಾಕಿ, ರುಬ್ಬಿರೋಂಥ ಮಸಾಲೆ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಇದು ಮಾಡಿಕೊಂಡು ಆಮೇಲೆ ಬೋಟಿ ಸೇರಿಸ್ಕೊಂಡ್ರೆ ನಮ್ಮದು ಬೋಟಿ ಗೊಜ್ಜು ರೆಡಿ ಆಗುತ್ತೆ. ಈರುಳ್ಳಿ ಸ್ವಲ್ಪ ಬೆಂದಿದೆ, ಈಗ ಮಸಾಲೆ ಹಾಕೋತಾ ಇದ್ದೀನಿ. ನೋಡಿ, ಮಸಾಲೆ ಎಲ್ಲ ಹಸಿ ವಾಸನೆ ಹೋಗಿದೆ, ಚೆನ್ನಾಗಿದಾಗಿದೆ. ಈಗ ನಾನು ಬೇಯಿಸಿ ತೊಳೆದಿಟ್ಟಿರೋ ಬೋಟಿನ ಫುಲ್ಲು ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡ್ರೆ ಬೋಟಿ ಗೊಜ್ಜು ರೆಡಿಯಾಗುತ್ತೆ ನಮ್ಮದು. ಇದನ್ನು ಮುದ್ದೆ ಅನ್ನ ಜೊತೆ ಹಾಕ್ಕೊಂಡು ತಿನ್ಬೋದು. ಫೈನಲಿ ನಮ್ಮ ಬೋಟಿ ಗೊಜ್ಜು ಸಾರು ರೆಡಿ. ನೋಡಿ, ಈ ಥರ ಬರುತ್ತೆ, ಟೇಸ್ಟಿಯಾಗಿದೆ ಬೋಟಿ ಗೊಜ್ಜು. Thank you.